ಸಹಬಾಳ್ವೆ, ಪ್ರಗತಿಪರತೆ ಮತ್ತು ಒಕ್ಕಲುತನವನ್ನೇ ನಂಬಿದ್ದಂತಹ ಒಂದು ಜಿಲ್ಲೆಯಲ್ಲಿ ಕೋಮು ಸಂಘರ್ಷ ವರ್ಷದಿಂದ ವರ್ಷಕ್ಕೆ, ದಿನದಿಂದ ದಿನಕ್ಕೆ ತೀವ್ರಗೊಳ್ತಾ ಇದೆ. ಮನಸ್ಸುಗಳು ಒಡೆದು ಹೋಗ್ತಾ ಇದೆ. ರಾಜಕೀಯ ಮೇಲಾಟ ಹೆಚ್ಚು ಇಲ್ಲಿ ಕಾಣಿಸ್ತಾ ಇದೆ. ಅದರಲ್ಲೂ ಹೆಚ್ಚಾಗಿ ಜೆಡಿಎಸ್ ಹರಿವಾಣದಲ್ಲಿ ಆ ಒಂದು ಇಡೀ ಜಿಲ್ಲೆ ಮತ್ತು ಅದರ ರಾಜಕೀಯವನ್ನ ಇಟ್ಟು ಬಿಜೆಪಿ ಮತ್ತು ಸಂಘ ಪರಿವಾರದ ಕೈಗೆ ಕೊಟ್ಟಂತೆ ಅಲ್ಲಿನ ಘಟನಾವಳಿಗಳು ನಡೀತಾ ಇದೆ. ಮೊನ್ನೆ ಅಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಮದ್ದೂರು ಪಟ್ಟಣದಲ್ಲಿ ಒಂದು ಸಂಘರ್ಷ ಸಂಭವಿಸಿತ್ತು. ಕಲ್ಲು ತೂರಾಟವನ್ನ ಕಿಡಿಗೇಡಿಗಳು ನಡೆಸಿದ್ರು. ಅನಂತರದಲ್ಲಿ ಪರಿಸ್ಥಿತಿ ಉದ್ವಿಗ್ನಗೊಂಡಿತ್ತು, ಪ್ರತಿಭಟನೆಗಳಾಗಿತ್ತು, ಲಾಠಿ ಚಾರ್ಜ್ ಆಗಿತ್ತು, ಶಾಂತಿ ಸಭೆ ಕೂಡ ನಿನ್ನೆ ನಡೀತು ಜಿಲ್ಲಾ ಜಿಲ್ಲಾಧಿಕಾರಿಗಳ ವತಿಯಿಂದ. ಇವೆಲ್ಲವೂ ಆದ ನಂತರದಲ್ಲಿ ಬೆಳವಣಿಗೆಗಳನ್ನ ನಾವು ಗಮನಿಸೋದಾದ್ರೆ ರಾಜಕೀಯ ಮೇಲಾಟ, ಆರೋಪ ಪ್ರತ್ಯಾರೋಪಗಳು, ಅದರಲ್ಲೂ ಮುಖ್ಯವಾಗಿ ಈ ತರದ ವಿಚಾರಗಳನ್ನ ತನ್ನ ರಾಜಕೀಯಕ್ಕೆ ಮ್ಯಾಕ್ಸಿಮಮ್ ಬಳಸ್ಕೊಳ್ಳುವ ಬಿಜೆಪಿ ಮತ್ತು ಸಂಘ ಪರಿವಾರ ಇಲ್ಲೂ ಕೂಡ ಅದರ ಒಂದು ಮುಂದುವರಿಕೆ ಭಾಗವನ್ನ ತೋರಿಸ್ತಾ ಇದೆ. ಇವತ್ತು ಬಿಜೆಪಿಯ ಅನೇಕ ನಾಯಕರುಗಳು, ವಿಪಕ್ಷ ನಾಯಕ, ರಾಜ್ಯಾಧ್ಯಕ್ಷರು, ಅನೇಕ ಮಾಜಿ ಶಾಸಕರುಗಳು, ಸಚಿವರುಗಳು ಇವರೆಲ್ಲರೂ ಕೂಡ ಅಲ್ಲಿಗೆ ಹೋಗಿದ್ರು. ಮದ್ದೂರು ಪಟ್ಟಣಕ್ಕೆ ಹೋಗಿ ಒಂದು ರೀತಿ ಶೋಭಾಯಾತ್ರೆಯ ರೀತಿಯಲ್ಲಿ ಮಾಡಿದ್ರು. ಹಾಗೇನೆ ಸುಮಾರು ಇಪ್ಪತ್ತೆಂಟರಷ್ಟು ಸಾರ್ವಜನಿಕ ಗಣೇಶ ಮೂರ್ತಿಗಳನ್ನ ವಿಸರ್ಜನೆ ಮಾಡಿದ್ರು. ಅಲ್ಲಿ ಡಿಜೆ ಇತ್ತು, ಕುಣಿತ ಇತ್ತು, ಪ್ರಚೋದನಕಾರಿ ಭಾಷಣಗಳಿತ್ತು, ಒಂದು ಧರ್ಮವನ್ನ ಹೀಯಾಳಿಸ್ತಾ ಇದ್ರು. ಕಾಂಗ್ರೆಸ್ ಸರ್ಕಾರವನ್ನ ಟೀಕಿಸೋದು ಅದ್ರ ಬೇರೆ ವಿಚಾರ, ಒಂದು ಸರ್ಕಾರದ ಟೀಕೆ ವಿಮರ್ಶೆ ಪ್ರತಿಪಕ್ಷವಾಗಿ ಮಾಡುತ್ತೆ. ಆದ್ರೆ ಧರ್ಮದ ಆಧಾರದ ಮೇಲೆ, ಯಾವ ಧರ್ಮದ ಆಧಾರದ ಮೇಲೆ ಕೋಮು ಸಂಘರ್ಷವನ್ನ ಉಂಟು ಮಾಡಬಾರದು, ಮತಗಳನ್ನ ಕೇಳಬಾರ್ದು ಅಂತ ಸುಪ್ರೀಂ ಕೋರ್ಟ್ ಹೇಳಿತ್ತು. ಅದರ ಸಂಪೂರ್ಣ ಉಲ್ಲಂಘನೆ ಇಲ್ಲಿ ಬಹಿರಂಗವಾಗಿ ಆಗ್ತಾ ಇತ್ತು. ಅದೆಲ್ಲವನ್ನ ನೋಡ್ಕೊಂಡು ಮಂಡ್ಯ ಜನತೆ ಒಂದು ಕಡೆಯಲ್ಲಿ ಸುಮ್ಮನಿರ್ಬೇಕಾಯ್ತು, ಇನ್ನೊಂದು ಕಡೆಯಲ್ಲಿ ಅಲ್ಲಲ್ಲಿ ಸೌಹಾರ್ದದ ನಡೆ ಕೂಡ ನಡೀತು. ಆದ್ರೆ ಅದು ಹೆಚ್ಚು ಸುದ್ದಿ ಮತ್ತು ಪ್ರಸಾರ ಆಗ್ಲಿಲ್ಲ. ಹಾಗಾಗಿ ಮಂಡ್ಯ ಯಾವ ಕಡೆಗೆ ಹೋಗ್ತಿದೆ? ಮೊದಲು ಅಲ್ಲಿ ಕೆರೆಗೋಡುವಿನಲ್ಲಿ ಹನುಮ ಧ್ವಜ ವಿವಾದ, ನಂತರದಲ್ಲಿ ಕಳೆದ ವರ್ಷ ನಾಗಮಂಗಲದಲ್ಲಿ ಇದೇ ಗಣ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ನಡೆದ ಸಂಘರ್ಷ ಮತ್ತು ಅಲ್ಲಿನ ಉದ್ವಿಗ್ನತೆ, ಅಲ್ಲಿನ ನಷ್ಟ ಈಗ ಮದ್ದೂರು ಪಟ್ಟಣದಲ್ಲಿ ಇನ್ನೇನು ಬಹಳ ಇಲ್ಲ, ಅದು ಸಂಪೂರ್ಣವಾಗಿ ಕೇಸರಿಮಯ ಆಗ್ತಾ ಇದೆ ಮಂಡ್ಯ ಜಿಲ್ಲೆ ಅನ್ನೋದು ಕೆಲವರ ಅಭಿಪ್ರಾಯ ಆಗಿದೆ. ಅದು ನಿಜಾನ ಅಥವಾ ಈಗಲೂ ಕೂಡ ಮಂಡ್ಯ ಜನ ಸಹಬಾಳ್ವೆ ಶಾಂತಿಯನ್ನ ಬಯಸ್ತಾರ ಗೊತ್ತಿಲ್ಲ, ಅದನ್ನ ಮುಂದಿನ ದಿನಗಳಲ್ಲಿ ನೋಡ್ಬೇಕಾಗತ್ತೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನ, ತಮ್ಮ ಪಾಯಿಂಟ್ ಆಫ್ ವ್ಯೂ ಅನ್ನ ನಮ್ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಆ ಸಾಮಾಜಿಕ ಹೋರಾಟಗಾರರು ಮತ್ತು ಬರಹಗಾರರು ಆಗಿರುವ ವಿವೇಕಾನಂದ ಎಚ್ ಕೆ ಅವರಿದ್ದಾರೆ. ನಮಸ್ಕಾರ ವಿವೇಕಾನಂದ ಅವರೇ.
ನಮಸ್ಕಾರ.
ಕರಾವಳಿ ಕೋಮು ಸಂಘರ್ಷಕ್ಕೆ ಹೆಸರುವಾಸಿ, ಆ ನಂತರದಲ್ಲಿ ಮಲೆನಾಡಿಗೆ ವ್ಯಾಪಿಸ್ತು. ಆದ್ರೆ ಯಾವ ಕಾರಣಕ್ಕೂ ಹಳೆ ಮೈಸೂರು ಭಾಗ ಅದನ್ನ ಎಂಟರ್ಟೈನ್ ಮಾಡೋದೇ ಇಲ್ಲ. ಯಾಕೆಂದ್ರೆ ಇಲ್ಲಿ ಇದು ಪ್ರಜ್ಞಾವಂತರ ನಾಡು, ಒಕ್ಕಲುತನ ಇಲ್ಲಿದೆ, ಸಾಹಿತ್ಯ, ಹಾಗೇನೆ ಕಾವೇರಿ ಹೋರಾಟ, ರೈತ ಹೋರಾಟ ಇವೆಲ್ಲವೂ ಇಲ್ಲಿಂದ ಬಂದಿದೆ. ಹಾಗಾಗಿ ಈ ಜನ ಅಷ್ಟು ಸುಲಭಕ್ಕೆ ಸಂಘ ಪರಿವಾರವನ್ನ ಮತ್ತು ಅವರ ರಾಜಕೀಯವನ್ನ ಒಳಗೆ ಬಿಟ್ಕೊಳ್ಳೋದಿಲ್ಲ ಅಂತ ಹೇಳ್ತಿದ್ರು. ಕಳೆದ ಎರಡು ಮೂರು ವರ್ಷಗಳಲ್ಲಿ ಪರಿಸ್ಥಿತಿ ಬದಲಾಯಿಸಿದೆ. ಇವತ್ತಿನ ಬೆಳವಣಿಗೆ, ಇವತ್ತಿನ ಒಂದು ರೀತಿ ಶೋಭಾಯಾತ್ರೆ, ಪ್ರಚೋದನಕಾರಿ ಹೇಳಿಕೆಗಳು, ಸಿ ಟಿ ರವಿ, ಅಶೋಕ್ ತರದವರು ಅವ್ರು ಏನ್ ಮಾತನಾಡ್ತಾರೆ ಅಂತಾನೆ ಅರ್ಥ ಆಗೋದಿಲ್ಲ. ಏನ್ ಪ್ರತಿಕ್ರಿಯಿಸ್ತೀರಿ, ತಮ್ಮ ಪಾಯಿಂಟ್ ಆಫ್ ವ್ಯೂ ಏನಿದ್ರ ಬಗ್ಗೆ?
ಎದೆಗೆ ಬಿದ್ದ ಅಕ್ಷರ ಮತ್ತು ಭೂಮಿಗೆ ಬಿದ್ದ ಬೀಜ ಹಾಗೆ ನೀವ್ ಹೇಳಿದ್ರಲ್ಲ, ಮೊದ್ಲು ಇರ್ಲಿಲ್ಲ ಇಲ್ಲ ಆಗ್ತಾ ಇದೆ ಅಂತ. ಪ್ರಯೋಗಶಾಲೆ, ಅದಕ್ಕೆ ಒಂದಷ್ಟು ಸಮಯ ಬೇಕಾಗುತ್ತೆ. ಆ ಸಮಯ ಆ ಈಗ ಪಕ್ವವಾಗ್ತಾ ಇದೆ ಅಂತ. ಅಂದ್ರೆ ಪ್ರಯೋಗಶಾಲೆ, ಕೋಮುವಾದದ ಪ್ರಯೋಗಶಾಲೆಯನ್ನ ಮಂಗಳೂರಿನಿಂದ ಈ ಭಾಗಕ್ಕೆ ಆ ಇದ್ ಮಾಡ್ಲಿಕ್ಕೆ ಅಂದ್ರೆ ಇದನ್ನ ಎಲ್ಲಿಂದ ಪ್ರಾರಂಭ ಮಾಡ್ಬೇಕು, ಹೇಗ್ ಮಾತಾಡ್ಬೇಕು ಅನ್ನೋದೇ ಬಹಳ ಕಷ್ಟ ಆಗ್ತಾ ಇರುತ್ತೆ. ಯಾಕೆಂದ್ರೆ ನಮ್ಮ ಕಣ್ಣು ಮುಂದೆನೆ ತೀರಾ ಅಪ್ರಬುದ್ಧತೆ, ಪ್ರಚೋದನಕಾರಿ, ಅಸಹ್ಯಕರ ಪರಿಸ್ಥಿತಿ, ಬಡತನದ ಬೇಗೆಯನ್ನ ಮರಿಲಿಕ್ಕೆ ಆ ಈ ರಾಜಕಾರಣಿಗಳೆಲ್ಲ ಪುಡಿ ರೌಡಿಗಳ ತರ, ಆ ವಿಗ್ರಹ ಭಂಜಕರ ತರ ಮಾತಾಡ್ತಾ ಇರೋದನ್ನ ನೋಡಿ ಕೂಡ ನಾವುಗಳು ಏನೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನಾನು ಆ ಟಿವಿ ಡಿಬೇಟ್ಗಳಲ್ಲಿ ಬೇರೆ ಬೇರೆ ಇದ್ರಲ್ಲೆಲ್ಲ ನೋಡ್ತಾ ಇದ್ದೀನಿ. ಇವ್ ಇವರೆಲ್ಲ ಈ ಸಮಾಜದ ಮುಖ್ಯವಾಹಿನಿಯಲ್ಲಿ ಇರೋದೇ ದುರಂತ. ಅಂದ್ರೆ ಯಾವ ರೀತಿ ಅಂದ್ರೆ ಯಾ ಒಂದು ಅರ್ಥವೇ ಇಲ್ಲ ನೋಡಿ. ಈಗ ನೀವು ಆಗ್ಲೇ ಹೇಳಿದ್ರಿ, ನಾಗಮಂಗಲದಲ್ಲಿ ಆಗಿದ್ದಾಗ ನಾನು ಅಲ್ಲಿ ಹೋಗಿ ಬಂದಿದ್ದೆ ಮತ್ತು ಬೇರೆ ಬೇರೆ ಕಡೆ ಎಲ್ಲ. ಇದು ಒಂದು ಪ್ರಯೋಗಶಾಲೆ ಅಂದ್ರೆ ಉದ್ದೇಶಪೂರ್ವಕವಾಗಿ ಘಟನೆಗಳನ್ನ ಪ್ರಚೋದನೆ ಮಾಡಿ ಮತ್ತು ಪ್ರಚೋದಿತರಿದ್ದಾರೆ ಅಂತ ಗೊತ್ತಿದ್ದು ಮಾಡುವಂತಹ ಪ್ರಯೋಗ ಇದು. ಅಂದ್ರೆ ಪ್ರಚೋದನೆ ಮಾ ಪ್ರಚೋದನೆಗೆ ಒಳಗಾಗೋರು ಇದ್ದಾರೆ ಅನ್ನೋದು ಪ್ರಚೋದನೆ ಮಾಡೋರ್ಗೂ ಗೊತ್ತಾಗ್ತಾ ಇರುತ್ತೆ. ಸೊ ಈ ಎರಡರ ನಡುವೆ ಇದೆಯಲ್ಲ, ಇದು ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕೊಡ್ದಂಗೆ. ಇಡೀ ಸಮಾಜಕ್ಕೆ ಇದು ಗೊತ್ತಿದ್ರು ಆ ಸೂಕ್ಷ್ಮತೆಯನ್ನ ಅರ್ಥ ಮಾಡ್ಕೊಂಡಲ್ಲಿ ಆ ನಾವೆಲ್ಲ ವಿಫಲವಾಗ್ತಿದ್ದೀರಿ ಅನ್ನೋ ಅನ್ನಿಸ್ತಾ ಇದೆ. ಅಂದ್ರೆ ನೋಡಿ, ಅಲ್ಲಿ ಆ ಈಗ ಒಂದು ಪ್ರೊಸೆಷನ್ ಹೋಗ್ಬೇಕು ಅಂತೇಳಿ ಡಿ ಜೆಗೆ ನೋಡಿ, ಗಣೇಶನ ಹಬ್ಬಕ್ಕೂ ಡಿ ಜೆಗೂ ಏನ್ ಸಂಬಂಧ? ಡಿ ಜೆ ಅನ್ನೋದು ಎಷ್ಟೊಂದು ಅಪಾಯಕಾರಿ ಅಂದ್ರೆ, ನೀವು ಸಿಗರೇಟ್ ಕುಡಿಯೋ ತರ ಅಥವಾ ನೀವು ಡ್ರಿಂಕ್ಸ್ ಮಾಡೋ ತರ ಅಥವಾ ಹೊಗೆ ಅನ್ನೋ ತರ. ನೀವು ಡಾಕ್ಟರ್ ಮಂಜುನಾಥ್ ಅವ್ರು ಹೇಳೋದನ್ನು ನಾವು ಕೇಳಿದ್ದೀವಿ, ಹೃದಯ ತಜ್ಞರು, ಆ ಈಗಿನ ಸಂಸದರು, ಅವರು ಹೇಳ್ತಾರೆ ಅದು ಕೂಡ ಹೇಗೆ ಶ್ವಾಸಕೋಶಗಳಿಗೆ ಮತ್ತು ಹೃದಯಕ್ಕೆ ಈ ಸೌಂಡು ಕೂಡ ಹಾರ್ಟ್ ಅಟ್ಯಾಕ್ ಆಗೋದ್ರಲ್ಲಿ ಒಂದು ಅಂಶ ಅಂತ ಹೇಳುತ್ತೆ. ಆಮೇಲೆ ನೀವು ಬೇರೆ ಸೌಂಡ್ಗಳಿದಾವಲ್ಲ, ಕೆಲವೆಲ್ಲ ಪಕ್ಷಿಗಳಿಂದ ಬರೋದು ಅಥವಾ ಬೇರೆ ಬೇರೆ ಸೌಂಡ್ ಇದಾವಲ್ಲ, ಇವು ಸ್ವಲ್ಪ ಸ್ವಾಭಾವಿಕವಾದ ಸೌಂಡು. ಆದ್ರೆ ಈ ಡಿ ಜೆ ಸೌಂಡ್ ಇದೆಯಲ್ಲ, ಈ ಡಿ ಜೆ ಸೌಂಡು ನಿಮ್ಮ ಬಿ ಪಿ ರೈಸ್ ಮಾಡುತ್ತೆ. ಅಂದ್ರೆ ಅದು ಕೃತಕವಾಗಿ ಆ ತರಂಗಗಳನ್ನ ಗಾಳಿಗೆ ನುಗ್ಸೋದ್ರಿಂದ ನೀವು ಸಾಮಾನ್ಯ ವ್ಯಕ್ತಿ ಕೂಡ ಪ್ರಚೋದನೆಗೆ ಒಳಗಾಗ್ತಾನೆ, ಅಂದ್ರೆ ಟೆನ್ಷನ್ ಆಗ್ತಾನೆ. ನೀವು ನೋಡಿದ್ರಿ ಮೊನ್ನೆ ಎಲ್ಲೋ ಪುತ್ತೂರಲ್ಲೋ ಎಲ್ಲೋ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ತಲೆ ತಿರುಗಿ ಬಿದ್ದೋಗ್ಬಿಟ್ರು, because of ಆ ಸೌಂಡ್ ಕೇಳಿ, ಡಿ ಜೆ ಸೌಂಡ್ ಕೇಳಿ ಬಿ ಪಿ ರೈಸ್ ಆಗೋಗಿತ್ತೆ. ಸೊ ಅಂದ್ರೆ ನಾನು ಅದು ಬರೀ ತಂತ್ರಜ್ಞಾನದ ಬಗ್ಗೆ ಹೇಳ್ತಾ ಇದ್ದೀನಿ. ನೀವು ಕಾಲ ಕಾಲಾಂತರದಿಂದ ಎಲ್ಲಿ ಗಣೇಶನನ್ನ ತಗೊಂಡು ಹೋಗ್ತಾ ಇರ್ಬೇಕಾಗತ್ತಲ್ಲ, ಅಲ್ಲೇ ಹೋಗ್ತಾ ಇರ್ಬೇಕಾದ್ರೆ ಒಂದು ಎರಡು ಎರಡು ದೃಷ್ಟಿಯಿಂದನೂ ನಾನು ಹೇಳ್ತೀನಿ. ಒಂದು ನೋಡಿ, ಅಲ್ಲೆಲ್ಲೋ ಮಸೀದಿ ಇದೆ, ಆ ಕಾರಣಕ್ಕೆ ನಾವು ಇಲ್ಲಿ ಒಂದು ಸ್ವಲ್ಪ ನಿಧಾನವಾಗಿ ಹೋಗೋಣ ಅನ್ನುವ ಒಂದು ಪ್ರಜ್ಞೆ ಇವ್ರಿಗೂ ಬೇಕು. ಅಲ್ಲಿ ಒಂದ್ ವೇಳೆ ಅವ್ರು ಗಣೇಶ ಹೋದ್ರು ಚಿಂತೆ ಇಲ್ಲ, ನಾವು ಅಲ್ಲಿನ ಮಸೀದಿಯ ಇನ್ಚಾರ್ಜ್ ಯಾರಿರ್ತಾರೆ ಅವರು, ನಾವು ಇಲ್ಲಿ ಯಾವುದೇ ರೀತಿಯ ಗಲಭೆಗಳಾಗ್ದಂಗೆ ಅಥವಾ ಯಾರೋ ಒಬ್ರು ಈಗ ಮೊನ್ನೆ ನಿನ್ನೆ ಅಥವಾ ಒಬ್ಬ ಕ್ಷಮಾಪಣೆ ಕೇಳಿದ್ದಾನೆ ಆ ತರದವರು ಕಲ್ಲುಗಿಲ್ ಏನಾದ್ರು ಇದ್ರೆ ಅಥವಾ ಏನಾದ್ರು, ಯಾಕೆಂದ್ರೆ ಆಲ್ರೆಡಿ ಆರೋಪ ಇದೆ ಮಸೀದಿ ಮುಂದೆ ಹೋಗ್ತಾ ಇದ್ರೆ ಕಲ್ಲುಗಳು ಅಲ್ಲಿಂದ ಬರ್ತವೆ ಅಂತ. ಆ ತರದ ಸಂದರ್ಭದಲ್ಲಿ ಪೊಲೀಸ್ ಅವ್ರಿಗೆ ಹೇಳಿನೋ ಅಥವಾ ಬೇರೆ ಸಂದರ್ಭದಲ್ಲಿ ಪ್ರೊಟೆಕ್ಟ್ ಮಾಡ್ಬೇಕಾಗಿರೋ ಜವಾಬ್ದಾರಿ ಇವ್ರಿಗೂ ಇದೆ. ಯಾಕಂದ್ರೆ ಆ ಕ್ಷಣದಲ್ಲಿ ಎಷ್ಟೊತ್ತಿಗೆ ನಮ್ಮ ನಮ್ಮ ಮಸೀದಿ ಹತ್ರ ಬರ್ತಾ ಇದೆ, ಇಲ್ಲಿ ಸುತ್ತಮುತ್ತ ಸ್ವಲ್ಪ ಪ್ರೊಟೆಕ್ಷನ್ ಕೊಡಿ ಅಂದ್ರೆ ಯಾರೋ, ಯಾಕೆಂದ್ರೆ ಅದೇ ನಾನು ಮುಸ್ಲಿಮ್ಸ್ ಹಾಕ್ಬೇಕು ಅಂತ ಇರ್ಲಿಲ್ಲ, ಯಾರ್ ಬೇಕಾದ್ರೂ ಅಲ್ಲಿ ಹೋಗಿ ಅಲ್ಲಿಂದ ಕಲ್ಲು ಬೀಸಿರ್ಬೋದಲ್ವಾ. ಅದು ಒಂದು ಪೊಲೀಸ್ ಅವರು ಮಾಡ್ಬೇಕಿತ್ತು, ಮಸೀದಿಯವರು ಮಾಡ್ಬೇಕಿತ್ತು.
ಹ್ಮ್ ಹ್ಮ್
ಇವರು ಕೂಡ ಅಲ್ಲಿ ಹೋಗಿ ಆ ಡಿ ಜೆ ಹಾಕಿ ಬೇಕ್ ಬೇಕಂತ ಈಗ ಹೇಗಾಗ್ಬಿಟ್ಟಿದೆ ಅಂದ್ರೆ ಇವರ ಮನಸ್ಸುಗಳಲ್ಲಿ ಮುಸ್ಲಿಮ್ಸ್ ಅನ್ನೋದು ಸೆಕೆಂಡ್ ಗ್ರೇಡ್, ಅವರು ಬೇರೆ ಎಲ್ಲಿಂದನೋ ಬಂದವರು, ಎಲ್ಲರನ್ನೂ ನೋಡಿ ನೀವು ಮಾತಾಡುವಾಗ ನಾವ್ ಹೇಳ್ದಂಗ ಅವ್ರು ಕೇಳ್ಕೊಂಡಿರ್ಬೇಕು ಅನ್ನೋದಾಗ್ಲಿ, ಅಥವಾ ನಮ್ಮ ನಾವು ನಮ್ಮ ದೇವಸ್ಥಾನ ಅಲ್ಲಿ ಹೋಗ್ಬಾರ ಯಾರಿಲ್ಲ ಅಂತಾರೆ. ಶತಶತಮಾನಗಳಿಂದ ಮಸೀದಿಗಳು, ನಾನು ಹೇಳದ್ನಲ್ಲ, ಗಣೇಶ ಆಗ್ಲಿ ಅಥವಾ ಮೊಹರಂ ಆಗ್ಲಿ ಎಲ್ಲ ಒಟ್ಟಿಗೆ ಮಾಡೋದು. ನಾವು ರಂಜಾನ್ ಬಂದ್ರೆ ಹೋಗಿ ಬಿರಿಯಾನಿ ತಿನ್ಕೊಂಡ್ ಬರ್ತೀವಿ, ಅವರು ಇಲ್ಲಿ ಬಂದು ತಿಂತಾರೆ. ಸಿ ಇಲ್ಲಿ ಉದ್ದೇಶಪೂರ್ವಕವಾದ ಪ್ರಯೋಗಶಾಲೆ ಆಗಿರೋದ್ರಿಂದ ನಮ್ಮಂತವ್ರಿಗೆ ಬಾಯಿ ಕಟ್ಟಾಗ್ತಾ ಇದೆ, ಯಾವ ಕಡೆನೂ ಮಾತಾಡಕ್ ಆಗ್ತಾ ಇಲ್ಲ ನಾವು. ಇವತ್ತು ಮುಸ್ಲಿಂ ಲೀಡರ್ ಬಂದು ಹೌದು ಅಂತ ಹೇಳಿ ಹೇಳಿ ಹೇಳಿ
ವಿವೇಕಾನಂದ ಅವ್ರು. ಹಾ ಓಕೆ, ಈಗ ನೀವ್ ಹೇಳಿದ್ರಲ್ಲ ಕೋಮು ಪ್ರಯೋಗಶಾಲೆ ಕರಾವಳಿ ಆಗಿತ್ತು. ನಾನು ಆಗ್ಲೇ ಹೇಳ್ದಾಗೆ ಕರಾವಳಿ, ಮಲೆನಾಡು, ಇಲ್ಲಿ ನಿರಂತರವಾಗಿ ಗಣೇಶೋತ್ಸವದ ಸಂದರ್ಭದಲ್ಲಿ ಗಲಾಟೆಗಳು, ಅದು ಮಲೆನಾಡು ಶಿವಮೊಗ್ಗ ಭಾಗದಲ್ಲಂತೂ ನಿರಂತರವಾಗಿ ನಡೀತಾ ಇತ್ತು. ಇತ್ತೀಚೆಗೆ ಏನಾಗಿದೆ, ಹೆಚ್ಚಿನ ಪೊಲೀಸ್ ಕಟ್ಟೆಚ್ಚರ ಈ ಸಂದರ್ಭದಲ್ಲಿ ಒಂದು ತಿಂಗಳು ಬಹಳ ಕಟ್ಟೆಚ್ಚರ ಪೊಲೀಸ್ ಬಂದೋಬಸ್ತ್, ಹಾಗಾಗಿ ಶಾಂತಿಯುತವಾಗಿ ಎಲ್ಲವೂ ನಡೀತಿದೆ. ಒಂದು ಕ್ರೊನಾಲಜಿ ಅಮಿತ್ ಶಾ ಅವರ ಮಾತಲ್ಲಿ ಹೇಳೋದಾದ್ರೆ, ಒಂದು ಕಡೆಯಲ್ಲಿ ಮೈಸೂರಿಗೆ ಬಂದು ಯೋಗ ಡೇಯನ್ನ ಪ್ರಧಾನಿಯವರು ಉದ್ಘಾಟನೆ ಮಾಡ್ತಾರೆ. ಮಂಡ್ಯಗೆ ಅಲ್ಲಿ ನಂದಿನಿ ಏನೋ ಒಂದು ಸಹಕಾರ ಕಾರ್ಯಕ್ರಮಕ್ಕೆ ಬಂದಂತ ಅಮಿತ್ ಶಾ ಅವರು ಮಂಡ್ಯಕ್ಕೆ ಬರ್ತಾರೆ. ಆ ಸಂದರ್ಭದಲ್ಲಿ ಬಿಜೆಪಿ ನಾಯಕರಿಗೆ ಹೇಳ್ತಾರೆ, ನೀವು ಈ ಭಾಗದಲ್ಲಿ ನೀವು ಹೆಚ್ಚು ಸ್ಥಾನವನ್ನ ಗೆಲ್ಲದ ಹೊರತು ನಾವು ಸ್ವತಂತ್ರವಾಗಿ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯ ಇಲ್ಲ ಅಂತ. ಕಲ್ಲಡ್ಕ ಪ್ರಭಾಕರ್ ಭಟ್ ಶ್ರೀರಂಗಪಟ್ಟಣಕ್ಕೆ ಹೋಗಿ ಒಂದು ಪ್ರಚೋದನಕಾರಿ ಭಾಷಣ ಮಾಡ್ತಾರೆ. ಅಂದ್ರೆ ಈ ಭಾಗವನ್ನ ಅವ್ರದೊಂದು ಪ್ರಯತ್ನ ಇದೆಯಲ್ಲ, ಯಾವ ಭಾಗವನ್ನ ತಮ್ಮ ಸುಪರ್ದಿಗೆ ತಗೊಂಡ್ರೆ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯ ಐತಿ ಅಂತ, ಅದಕ್ಕೆ ಬೇಕಾದ ಎಲ್ಲವೂ ನಡೀತಿದೆ. ಮತ್ತು ಅದಕ್ಕೆ ಪೊಲೀಸ್ ಇಲಾಖೆ ಕೂಡ ನಾಗಮಂಗಲದಲ್ಲಿ ಕಳೆದ ವರ್ಷ ಆಗಿದೆ, ಕೆರೆಗೋಡ ಆಗಿದೆ, ಈ ತರದ ಉರಿಗೌಡ ನಂಜೇಗೌಡ ಇಂದ ಶುರುವಾಗಿದೆ. ಈ ತರದ ಆಗತ್ತೆ ಅನ್ನೋ ಒಂದ್ ಒಂದು ಗುಪ್ತಚರ ಮಾಹಿತಿ, ಒಂದು ಜ್ಞಾನ ಇರ್ಬೇಕಾಗತ್ತಲ್ಲ ಒಂದ್ ಸರ್ಕಾರಕ್ಕೆ, ಜಿಲ್ಲಾ ಆ ಉಸ್ತುವಾರಿ ಸಚಿವರಿಗೆ ಮತ್ತು ಜಿಲ್ಲಾ ಪೊಲೀಸರಿಗೆ.
ಅಲ್ಲ, ಖಂಡಿತ ಇರ್ಬೇಕಾಗುತ್ತೆ. ಅಲ್ಲ, ಅದು ನಾನು ಹೇಳಿದ್ನಲ್ಲ, ಇದೊಂದು ತಂತ್ರಗಾರಿಕೆ ತಂತ್ರ. ನೀವ್ ಆಗ್ಲೇ ಹೇಳಿದ್ರಲ್ಲ, ಎಲ್ಲ ಉದಾಹರಣೆಗಳು ಕೇವಲ ಇಲ್ಲೇ ಅಲ್ಲ, ಕೇರಳ ಆಗ್ಲಿ ಅಥವಾ ಜೆ ಎನ್ ಯು ಆಗ್ಲಿ ಅಥವಾ ವೆಸ್ಟ್ ಬೆಂಗಾಲ್ ಆಗ್ಲಿ, ಎಲ್ಲ ಕಡೆಯೂ ಕೂಡ ಈ ರೀತಿ ಪ್ರಯೋಗ. ಅಂದ್ರೆ ಬಿಜೆಪಿ ಅನ್ನೋದು ಒಂದು ರಾಜಕೀಯ ಪಕ್ಷ ಆಗಿದೆ, ಆರ್ ಎಸ್ ಎಸ್ ಅನ್ನೋದು ಒಂದು ಸಂಘಟನೆ ಆಗಿದೆ. ಆರ್ ಎಸ್ ಎಸ್ ಅವ್ರು ಅರ್ಥ ಮಾಡ್ಕೋಬೇಕಾಗಿರೋದು, ಈಗ ನಾವು ಗಾಂಧಿಯನ್ನ ದೇಶ ವಿಭಜನೆ ಮಾಡಿದ್ರು ಆಗ ವಿಭಜನೆ ಆಗಬಾರ್ದು ಅಂತಾರಲ್ಲ, ನಿಜವಾಗ್ಲೂ ವಿಭಜನೆಯ ಬೀಜವನ್ನ ಬಿತ್ತುತ್ತಾ ಇರೋದು ಇವರೇ. ಹಂಡ್ರೆಡ್ ಪರ್ಸೆಂಟ್ ಇದು ಅಷ್ಟು ಸುಲಭವಾಗಿ ನೀವು ನೋಡಿ, ಹದಿನೇಳು ಪರ್ಸೆಂಟ್ ಅಂದ್ರೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಕೋಟಿಯಷ್ಟು ಮುಸ್ಲಿಮರು ಇದ್ದಾರೆ. ಸಿ ಆ ರೀತಿಯ ಒಂದು ಸಮುದಾಯ ನಮ್ಮಲ್ಲಿ ಇರ್ಬೇಕಾದ್ರೆ ಇಷ್ಟೊಂದು ನೀವು ಅವರನ್ನ ದ್ವೇಷಿಸಿ, ಇವತ್ತು ಆ ಭಾಷಣವನ್ನ ನೋಡಿ ನೀವು, ಪ್ರತಾಪ್ ಸಿಂಹ, ಸಿ ಟಿ ರವಿ ಅಥವಾ ಅಶೋಕ್ ಅವರು ಒಂದು ಚೂರು ದೇಶ ಪ್ರೇಮ ಅಂದ್ರೆ ಏನ್ ಅನ್ಕೊಂಡಿದ್ದಾರೆ ಅವರು? ದೇಶ ಪ್ರೇಮ ಅಂದ್ರೆ ಕೇವಲ ಒಂದು ವರ್ಗ, ಒಂದು ಸಮುದಾಯ ಅಲ್ಲ. ಈ ದೇಶದ ಸಂವಿಧಾನದ ಲಕ್ಷಣಗಳನ್ನ, ಈ ಜಾತ್ಯತೀತತೆ ಅಂದ್ರೆ ಬಿಟ್ಬಿಡಿ, ಅದು ನೀವು ಸಂವಿಧಾನದಲ್ಲಿರುವ ಜಾತ್ಯತೀತ ಪದ ಅಂತ ಇಟ್ಬಿಡಿ, ಬಟ್ ಮನುಷ್ಯನ ಮನುಷ್ಯರನ್ನಾಗಿ ನೋಡ್ಬೇಕಲ್ಲ. ಇಡೀ ದೇಶದಲ್ಲಿ ನೀವು ಒಂದು ಒಂದು ಸಮುದಾಯವನ್ನ ದ್ವೇಷಿಸಿದ್ರೆ ಅದ್ರ ಪರಿಣಾಮ ಏನಾಗುತ್ತೆ? ದೇಶ ವಿಭಜನೆಗೆ ಸಾಧ್ಯತೆ ಇಲ್ವಾ? ಯಾಕೆಂದ್ರೆ ಇವಾಗ ಇಂಟರ್ನ್ಯಾಷನಲ್ ಅಫೇರ್ಸ್ ಕೂಡ ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಒಂದು ವೇಳೆ ಅಮೆರಿಕಾವೋ ಅಥವಾ ಚೀನಾವೋ ವಿಶ್ವಸಂಸ್ಥೆಯಲ್ಲಿ ಇಲ್ಲಿನ ಯಾರಾದ್ರೂ ನಾಯಕರುಗಳು ನಮಗೆ ಪಂಜಾಬು ಆ ತರ ಸೇರಿದಂತ ಒಂದು ಪ್ರತ್ಯೇಕ ಭಾಗ ಕೊಡಿ ಅಂತೇಳಿ ಒಂದು ಸಣ್ಣ ಘರ್ಷಣೆಗಳನ್ನ ಪ್ರಾರಂಭ ಮಾಡಿದ್ರೆ ಮುಂದೆ ಎಲ್ಲಿ ಬೆಳಿಬೋದು? ಇದಕ್ಕೆ ಅದು ಪೂರಕವಾಗೋದಿಲ್ವಾ? ಈ ಬೀಜ ಮೊಳಕೆ ಹೊಡೆಯೋದಿಲ್ವಾ? ಸಿ ಆ ಕಾರಣಕ್ಕಾಗಿನೇ ಈ ರೀತಿ ಒಂದು ಸಣ್ಣ ಗಲಾಟೆ ಅದು. ಯಾಕೆಂದ್ರೆ ಇಲ್ಲಿ ನೀವು ಅವ್ರಿಗೆ ಹೇಳ್ಬೇಕಾಗಿರೋದು, ಇವತ್ತು ಬಿಜೆಪಿ ನಾಯಕರಲ್ಲೆಲ್ಲ ಹೋಗಿದಾರಲ್ಲ, ಅಲ್ಲಿ ಹೋಗಿ ಬೈ ಹೇಳ್ಬೇಕಾಗಿರೋದು ಹುಚ್ಚರ ತರ ಕುಣಿಯೋದಲ್ಲ. ಒಂದ್ ವೇಳೆ ಮುಸ್ಲಿಮ್ಸ್ ಯಾರನ್ನ ಕಲ್ಲು ಹೊಡೆದ್ರೆ ನೀವು ಕಲ್ಲೆಲ್ಲ ಹೊಡಿಬೇಕಾಗಿರೋದು, ನೀವು ಪೆನ್ ತಗೊಳ್ಳಿ, ನೀವು ಪುಸ್ತಕ ತಗೊಳ್ಳಿ, ನೀವು ಆ ಈ ದೇಶದ ಸಂವಿಧಾನವನ್ನ ರಕ್ಷಿಸಿ, ನೀವೇ ಸಂವಿಧಾನ ಅಂತ ಹೇಳ್ತೀರಿ, ನಾವೆಲ್ಲ ಸೌಹಾರ್ದತೆಯಾಗಿರೋಣ, ನಿಮ್ಗೆ ಕಲ್ಲಿನಿಂದ ನೀವು ನೆಮ್ಮದಿಯಾಗಿರಲ್ಲ, ನಾವು ನೆಮ್ಮದಿ. ಒಂದೇ ಒಂದು ಭಾಷಣ ಯಾರು ಮಾಡ್ತಾ ಇಲ್ಲ ಅಲ್ಲಿ. ಎಲ್ಲರೂ ಕೂಡ ನಾವು ನೋಡಿ ಹುಚ್ಚಿರ್ತಾರೆ, ಇನ್ಕ್ಲೂಡಿಂಗ್ ಕೇಂದ್ರ ಮಂತ್ರಿಗಳು ಎಲ್ಲ ಸೇರಿ ಅಲ್ಲಿ ಹೋಗ್ತಾ ಇದ್ದಿದ್ದ ಪ್ರೊಸೆಷನ್ ಇತ್ತಲ್ಲ, ಅದು ಮತಾಂಧತೆಯ ಅತಿರೇಕದಂತೆ ಅದು ಕಾಣ್ತಾ ಇತ್ತು. ನೀವು ಕೇಸರಿಮಯ ಮಾಡಿ ಮಾಡಿ ಇವತ್ತು ನೀವು ಅಲ್ಲಿರೋರು ಎಷ್ಟು ಜನ ಇರ್ಬೋದು? ಹಾಗೆ ಬೇರೆ ಮಯನೂ ಆಗುತ್ತೆ, ಬ್ಲೂ ಮಯ ಅಂತಾರಲ್ಲ, ನೀಲಿಮಯ, ಆ ದಲಿತ ಚಳುವಳಿ ಇದೆಯಲ್ಲ ಅದು ನೀಲಿಮಯ ಆಗ್ಬೋದು, ಹಸಿರುಮಯ ಆಗ್ಬೋದು, ಆವಾಗ ಘರ್ಷಣೆ ಆಗುತ್ತೆ. ಅದರಿಂದ ಇದು ಕಂಪ್ಲೀಟ್ ರಾಜಕೀಯ ಮತ್ತು ಉದ್ದೇಶ ಪೂರ್ವಕ ಪ್ರಯೋಗಾತ್ಮಕವಾದ ಆ ನಡೆಗಳು. ಇದು ಇದು ತೀರಾ ಅಪಾಯಕಾರಿ. ನೆಲ ನಾಗಮಂಗಲ ಆಯ್ತು, ಎಲ್ಲೂ ಆಗಲ್ಲ ನೋಡಿ.
ಓಕೆ ಹ್ಮ್
ಮೊದಲು ಏನಾಗಿತ್ತು ಗೊತ್ತು, ಕೊಪ್ಪಳದಲ್ಲಿ ಆಗ್ತಾ ಇತ್ತು, ಇನ್ನು ಬೇರೆ ಬೇರೆ ಕಡೆ ಆಗ್ತಾ ಇತ್ತು. ಈಗ ಈ ಭಾಗಗಳಲ್ಲಿ ಬೇಕಂತಲೇ ಮಾಡ್ತಾರೆ. ಇನ್ಸ್ಟ್ರಕ್ಷನ್ ಬರುತ್ತೆ ಅವ್ರಿಗೆ, ಜ್ಞಾಪಕ ಇಟ್ಕೊಳ್ಳಿ, ಎಲ್ಲಿಂದ ಬರುತ್ತೆ ಅಂತ ಗೊತ್ತಿಲ್ಲ, ಮೇಲಿನಿಂದ ಲೋಕಲ್ ಜನಗಳಿಗೆ ಇನ್ಸ್ಟ್ರಕ್ಷನ್ ಬಂದು, ಅಂದ್ರೆ ಇಲ್ಲಿ ಕರ್ನಾಟಕದ ಬೆಂಗಳೂರಿನ ಜನಕ್ಕೆ ಇವರು ಅದನ್ನ ಅಲ್ಲಿ ಪ್ರಯೋಗ ಮಾಡ್ತಾರೆ.
ಓಕೆ
ಇದು ಹಂಡ್ರೆಡ್ ಪರ್ಸೆಂಟ್ ಕುತಂತ್ರ. ನೀವು ಷಡ್ಯಂತ್ರದ ಬಗ್ಗೆ ಮಾತಾಡ್ತೀರಿ ಧರ್ಮಸ್ಥಳದಲ್ಲಿ, ಹಾಗೆ ಆ ಪ್ರಮಾಣದಲ್ಲಿ ಅಲ್ಲೇ ಇದ್ರು ಕೂಡ ಇದು ಒಂದು ಷಡ್ಯಂತ್ರವೇ ಅಂತ ನಾನು ನೇರವಾಗಿ ಹೇಳ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಇದು ಷಡ್ಯಂತ್ರ, ಬೇಕಂತೆ ಗಲಾಟೆ ಆಗಲಿ, ಅದರಲ್ಲಿ ನಮ್ಗೊಂದಷ್ಟು ಲಾಭಗಳಾಗ್ಲಿ ಅನ್ನೋದು ಖಂಡಿತವಾಗ್ಲೂ ಇದಿದೆ. ಬಟ್ ಪೊಲೀಸ್ ವ್ಯವಸ್ಥೆನೂ ಕೂಡ ವಿಫಲ ಆಗಿದೆ. ನಾನು ಹೇಳಿದ್ನಲ್ಲ, ಆ ಪ್ರೊಸೆಷನ್ ಬರೋವಾಗ ಮಸೀದಿ ಸುತ್ತ ಒಂದಷ್ಟು ಪೊಲೀಸ್ ಪ್ರೊಟೆಕ್ಷನ್ ಹಾಕಿದ್ರೆ ಅದ್ರ ಒಳಗಡೆ ಅಥವಾ ಮೇಲೆ ಯಾರು ನಿಲ್ಲಿಕ್ ಸಾಧ್ಯ ಇರ್ಲಿಲ್ಲ ಯಾರು. ಯಾಕಂದ್ರೆ ಅದನ್ನ full C C T V coverage ಮಾಡ್ಬಿಟ್ಟಿದ್ರೆ ಇಡೀ ಪ್ರೊಟೆಕ್ಷನ್ ನ ಆ ಏರಿಯಾನ, ಖಂಡಿತವಾಗ್ಲೂ ಇದು ಅಪಾಯ ಆಗಕ್ಕೆ ಸಾಧ್ಯ ಇರ್ಲಿಲ್ಲ. ಪೊಲೀಸ್ ಅವರು ಕೂಡ ಎಲ್ಲೋ ವಿಫಲರಾದ್ರು ಅನ್ಸುತ್ತೆ.
ಅಲ್ಲ, ವಿಫಲತೆನೋ ಅಥವಾ ಡೆಲಿಬರೇಟ್ ಲ್ಯಾಪ್ಸ್ ಗೊತ್ತಿಲ್ಲ. ಯಾಕೆಂದ್ರೆ ಕೆಲವು ಸಂದರ್ಭಗಳಲ್ಲಿ ಬೇಕಂತಲೇ ಈ ತರದ ಘಟನೆಗಳು ನಡೆಯುತ್ತೆ. ನಿಮ್ಗೇನ್ ಯಾವ ಇಲಾಖೆಯಲ್ಲೂ ಎಲ್ಲರೂ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡ್ಬೇಕು, ಶಾಂತಿ ಕಾಪಾಡ್ಬೇಕು ಅನ್ನೋದಿಲ್ಲ. ಅಲ್ಲೂ ಕೂಡ ಸೈದ್ಧಾಂತಿಕವಾಗಿ ಭಿನ್ನತೆ ಇದೆ ಮತ್ತು ವಿಭಜನೆ ಆಗಿರೋದ್ರಿಂದ ಆ ತರದ ಸಾಧ್ಯತೆಗಳನ್ನು ಕೂಡ ನಾವು ತಳ್ಳಿ ಹಾಕುವಂತಿಲ್ಲ ವಿವೇಕಾನಂದ ಅವರೇ.
ಇಂಟೆಲಿಜೆನ್ಸ್ ಅನ್ನೋದು ಏನ್ ಮಾಡುತ್ತೆ? ಸಿ, ಇಂಟೆಲಿಜೆನ್ಸ್ ಅನ್ನೋದು ಇರುತ್ತಲ್ಲ, ಸಿ ಸಾಮಾನ್ಯವಾಗಿ ಎಲ್ಲೆಲ್ಲೋ ಗಲಾಟೆ ಆಗಲ್ಲ. ಮಸೀದಿ ಮುಂದೆ ಗಣೇಶನ ಹೋಗುವಾಗ ಅಲ್ಲಿ ಅದು ಕಲ್ಲು ತೂರಾಟ ಅನ್ನೋದು ಕೂಡ ಹೆಚ್ಚು ಕಡಿಮೆ ಇದಾಗೋಗಿದೆ. ಸೊ ಈ ಈ ಈ ಚಾನ್ಸಸ್ ಇರೋದನ್ನ ಪೊಲೀಸರು ಅದಕ್ಕೆ ತಾನೇ ಹೇಳೋದು. ಕಳ್ಳ ಕಳ್ತನ ಆದ್ಮೇಲೆ ಕಳ್ಳನ್ ಹಿಡಿಯೋದು ಒಂದು ಭಾಗ ಆದ್ರೆ, ಕಳ್ಳತನ ಆಗದಂತೆ ತಡೆಯೋದು ಪೊಲೀಸವ್ರ ಜವಾಬ್ದಾರಿ ಆಗಿರುತ್ತೆ. ಹಾಗೆ ಗಲಾಟೆಯನ್ನ ನಿರ ಇದು ಮಾಡೋದು ಬೇರೆ, ಗಲಾಟೆಯನ್ನ ಆಗದಂತೆ ತಡೆಯೋದಿದೆಯಲ್ಲ ಅದು ಪೊಲೀಸ್ ಅವರ ನಿಜವಾದ ಕರ್ತವ್ಯ ಆಗ್ಬೇಕು.
ಕರೆಕ್ಟ್.
ಆದ್ಮೇಲೆ ಗಲಾಟೆ ಅದು ಹಿಡಿದಾಕ್ತಾರೆ, ಇಪ್ಪತ್ತೈದು ಜನ ಅರೆಸ್ಟ್ ಮಾಡ್ತಾರೆ, ಅದೆಲ್ಲ ಆಮೇಲೆ. ಆದ್ರೆ ಆಗದಂತೆ ತಡೆಯುವ ಮುನ್ನೆಚ್ಚರಿಕೆ ನಾವು ಜಿಲ್ಲಾಡಳಿತದ ಮೇಲೆ ಹಾಕ್ಬೇಕಾಗುತ್ತೆ, ಇನ್ಕ್ಲೂಡಿಂಗ್ ಡಿ ಸಿ.
ಓಕೆ, ಕರೆಕ್ಟ್, ಖಂಡಿತವಾಗ್ಲು. ಅಂದ್ರೆ ವೈಜ್ಞಾನಿಕತೆ ಕಡೆಗೆ ಹೋಗ್ಬೇಕು. ನಿರುದ್ಯೋಗ ಸಮಸ್ಯೆ ಇದೆ, ನಮ್ಮ ಅಕ್ಕಪಕ್ಕದ ರಾಷ್ಟ್ರಗಳಲ್ಲಿ ಆಂತರಿಕ ದಂಗೆ ಸರ್ಕಾರಗಳನ್ನ ಉರುಳಿಸ್ತಿದೆ, ಹಿಂಸಾಚಾರ ನಡೀತಿದೆ. ಈ ಹೊತ್ತಿಗೆ ಆಂತರಿಕ ಒಗ್ಗಟ್ಟು ನಮ್ಮಲ್ಲಿ ಬೇಕು, ಅದಾಗ್ತಿಲ್ಲ, ಅದು ಬಹಳ ದುರಂತ ಅಂತ ಅನ್ಸುತ್ತೆ ವಿವೇಕಾನಂದ ಅವರೇ. ನಿಜಕ್ಕೂ ಕಳವಳ ಮೂಡ್ಸುತ್ತೆ, ಏನಾಗತ್ತೆ ಅನ್ನೋದು.
ಇದೊಂದು ಇದಕ್ಕೆ ನಿಮ್ಮ ಮಾತನ್ನು ಕೇಳಿ ನನ್ಗೆ ಹೇಳ್ಬೇಕು ಅನ್ನೋದು ಎಕ್ಸಾಕ್ಟ್ಲಿ ಒಂದು ನೋಡಿ, ಶ್ರೀಲಂಕಾ, ಬಾಂಗ್ಲಾದೇಶ್, ನೇಪಾಳ, ಮ್ಯಾನ್ಮಾರ್, ಇಲ್ಲಿ ಮತ್ತೆ ಬೇರೆ ಬೇರೆ ಯಾವ್ದಿದೆ ಆ ತರದಲ್ಲಿ ನೋಡ್ಬೇಕಂದ್ರೆ ನಮ್ಮ ದೇಶನೇ ನೆಕ್ಸ್ಟ್ ಅಥವಾ ಪಾಕಿಸ್ತಾನ ಮತ್ತು ನಮ್ಮ ದೇಶ ಅನ್ನೋ ಅನ್ನೋದು ಒಂದು ಸಾಧ್ಯತೆ ಇರೋದ್ರಿಂದ ಈ ಈ ಇವತ್ತಿನ ಈ ಘಟನೆಯನ್ನ ನೋಡಿದ್ರೆ ಮತ್ತೆ ಆ ನೇಪಾಳನೇ ಜ್ಞಾಪಕ ಬರ್ತಾ ಇತ್ತು ನನ್ಗೆ.
ಡನ್
ಅಂದ್ರೆ ಇದಕ್ಕೂ ಅದಕ್ಕೂ ಕಾರಣ ಇಲ್ಲ. ಅಂದ್ರೆ ಈ ರೀತಿ ಜನರನ್ನ ಉದ್ರೇಕ್ಸಿದ್ರೆ the result is very dangerous. ನಮ್ ದೇಶ ಅಂತೂ ಕಂಟ್ರೋಲ್ಗೆ ಸಿಗಲ್ಲ, ಅವೆಲ್ಲ ಚಿಕ್ಕ ದೇಶಗಳು, ನಮ್ ದೇಶ ಕಂಟ್ರೋಲ್ಲೇ ಸಿಗೋದಿಲ್ಲ. ಅದರಿಂದ ಆ ಹಂತಕ್ಕೆ ಹೋಗ್ದಿದ್ದಂಗೆ ತಡಿಬೇಕಾಗುತ್ತೆ. ಇದು ನೀವು ಅದೆಲ್ಲ ಪಾಯಿಂಟ್ ಔಟ್ ಮಾಡಿದ್ದು ಕರೆಕ್ಟ್ ಇದೆ ಅದು.
Done, okay. ಈಗ ನೋಡೋಣ ಏನಾಗುತ್ತೆ. ಬಟ್ ಆದ್ರೆ ಪ್ರಜ್ಞಾವಂತರಿಗಂತೂ ದೊಡ್ಡ ಸವಾಲು ಮತ್ತು ಜವಾಬ್ದಾರಿ ಇದೆ. ಜನರನ್ನ ಶಾಂತಿಯುತವಾಗಿ ಮತ್ತು ಸಹಬಾಳ್ವೆಯಿಂದ ಬದುಕಿ ಸಂವಿಧಾನದ ಆಶಯಗಳನ್ನ ಕಾಪಾಡುವಂತೆ ಅವರ ಮನವೊಲಿಸುವಂತ ದೊಡ್ಡ ಜವಾಬ್ದಾರಿ ನಮ್ಮ ಮುಂದೆ, ಎಲ್ಲರ ಮುಂದೆ ಇದೆ.